ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವೆಲ್ಲರೂ ಆಲದ ಪಾಯಸ ಮಾಡ್ತಾಯಿದ್ದೀವಿ. ಸೊ ಆಲದ ಪಾಯಸ ಅಂತ ಅಂದ ತಕ್ಷಣ ಎಲ್ಲರೂ ಅಂದ್ಕೊಳ್ಳೋದು ಶಾವಿಗೆ ಪಾಯಸ ಅಂತ. ಆದರೆ ನಾವು ಇವತ್ತಿನ ವಿಡಿಯೋದಲ್ಲಿ ಶಾವಿಗೆ ಪಾಯಸ ಮಾಡ್ತಾಯಿಲ್ಲ. ಸೊ ಅಕ್ಕಿಯನ್ನು ಬಳಸಿ ಆಲದ ಪಾಯಸ ಮಾಡ್ತಾಯಿದ್ದೀವಿ. ಅದರಲ್ಲೂ ಸ್ಪೆಷಲಿ ಅರಿಶಿಣ ಎಲೆಯನ್ನು ನಾವು ಬಳಸ್ತಾ ಇದ್ದೀವಿ. ಅರಿಶಿಣ ಎಲೆ ಬಳಸೋದ್ರಿಂದ ಅದು ಹೇಗಿರುತ್ತೆ ಟೇಸ್ಟ್ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡ್ತೀವಿ. ಮೊದಲಿಗೆ ನೀವು ಆಲದ ಪಾಯಸ ಮಾಡಬೇಕಾದ್ರೆ ನೀವು ಕುಕ್ಕರಲ್ಲೂ ಸಹ ಮಾಡ್ಬೋದು, ಪಾತ್ರೆಯಲ್ಲೂ ಸಹ ಮಾಡ್ಬೋದು. ಆದರೆ ನಾನಿದು ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಪಾತ್ರೆಯಲ್ಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಅದ್ರ ಜೊತೆಗೆ ತುಂಬ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಆಲದ ಪಾಯಸಕ್ಕೆ ಮೊದಲಿಗೆ ನೀವು ನೀರು ಹೇಗೆ ಯೂಸ್ ಮಾಡ್ತೀವೋ ಅಕ್ಕಿಗೆ, 1 ಕಪ್ ಅಕ್ಕಿಗೆ 2 ಗ್ಲಾಸ್ ಆಫ್ ವಾಟರ್ ಅಂತ ಹೆಂಗೆ ಯೂಸ್ ಮಾಡ್ತೀರೋ ಅದೇ ರೀತಿ ನಾನು 1 ಕಪ್ಪು ಅಕ್ಕಿಗೆ ನಾನು 2 ಗ್ಲಾಸ್ ಆಫ್ ಮಿಲ್ಕ್ ಅಂತ ತೊಗೊಂಡಿದ್ದೀನಿ. ಸೊ ಅದೇ ರೀತಿ ನಾನು ಇವಾಗ ಹಾಲು ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ, ಚೆನ್ನಾಗಿ ಕುದ್ದಿದೆ. ಅದಕ್ಕೆ ನಾನು ಸ್ವಲ್ಪ ನೆನಾಕಿಟ್ಟಿದ್ದೆ ಮೊದಲೇ ನಾನು ಅಕ್ಕಿನ ಬೇಗ ಆಗಲಿ ಅಂತ. ಸೊ ನೆನ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬೇಗ ಆಗುತ್ತೆ ಅಂತ. ಸೊ ಅಕ್ಕಿನ ಬಳಸಿದ್ದೀನಿ. ಚೆನ್ನಾಗಿ ಕುದ್ದಿರೋ ಹಾಲಿಗೆ ಅಕ್ಕಿನ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಸೊ ಗೊತ್ತಾಗುತ್ತೆ ಅಕ್ಕಿ ಬೇಯ್ತಾ ಇದೆ, ಬೇಯೋದು ಕಾಣಿಸ್ತಿರುತ್ತೆ. ಒಂದು ಕಾಳು ನೋಡಿದ್ರೆ ಗೊತ್ತಾಗುತ್ತಲ್ಲ ಬೆಂದಿದೆಯೋ ಇಲ್ವೋ ಅಂತ. ಆಲ್ಮೋಸ್ಟ್ ಕುಕ್ ಆಗ್ತಾಯಿದೆ. ತುಂಬ ಈಸಿ ರೆಸಿಪಿ, ಈಸಿಯಾಗಿ ನಾವು ನೈವೇದ್ಯ ಮಾಡೋದಕ್ಕಾಗಲಿ ಮತ್ತೊಂದು ದೇವಸ್ಥಾನಕ್ಕೆ ಪ್ರಸಾದ ಥರ ತೊಗೊಂಡೋಗೋದಕ್ಕಾಗಲಿ ತುಂಬ ಈಸಿಯಾಗಿರುವಂತಹ ರೆಸಿಪಿ ಇದು. ನೀವು ಆಲ್ರೆಡಿ ಅನ್ನ ಆಲ್ಮೋಸ್ಟ್ ಬೇಯ್ತಾ ಇರೋದನ್ನ ನೀವು ನೋಡ್ತಾ ಇರ್ಬೋದು. ಸೊ ಇನ್ನೊಂದು ಏನಂತಂದರೆ ನೀರಲ್ಲೂ ಸಹ ಹಾಲದ ಪಾಯಸ ಮಾಡ್ತಾರೆ. ಬರೀ ನಾನು ಹೆಂಗೆ ಎಷ್ಟು ಪ್ರಮಾಣದಲ್ಲಿ ಹಾಲನ್ನು ಯೂಸ್ ಮಾಡಿದ್ದೀನೋ, ಮಿಲ್ಕನ್ನು ಯೂಸ್ ಮಾಡಿದ್ದೀನೋ ಅಷ್ಟೇ ಪ್ರಮಾಣದಲ್ಲಿ ಸೇಮ್ ನೀರಲ್ಲಿ ಮಾಡುವಂಥ ಪಾಯಸನೂ ಸಹ ಇದೆ. ಅದ್ರ ಟೇಸ್ಟ್ ಬೇರೆ ಇರುತ್ತೆ, ಇದ್ರ ಟೇಸ್ಟ್ ಬೇರೆ ಇರುತ್ತೆ. ಸೊ ನಾನು ಈ ಸಲ ಫುಲ್ ಹಾಲನ್ನೇ ಯೂಸ್ ಮಾಡ್ಕೊಂಡು ಮಾಡ್ತಾ ಇರೋದ್ರಿಂದ ಸೊ ಅದಕ್ಕೆ ನಾನು ನೀರನ್ನು ಜಾಸ್ತಿ ಆ್ಯಡ್ ಮಾಡ್ತಾಯಿಲ್ಲ. ಬೇಯ್ತಾ ಬೇಯ್ತಾ ಚೆನ್ನಾಗಿ ಬೇಯ್ದಾದ್ಮೇಲೆ ಮಧ್ಯದಲ್ಲಿ ಬೇಕಾದ್ರೆ ನೀವೆಲ್ಲಾದರೂ ನೀರನ್ನ ಆ್ಯಡ್ ಮಾಡ್ಕೊಬೋದು. ಸೊ ಇವಾಗ ನಾನು ಶುಗರ್ ಆ್ಯಡ್ ಮಾಡ್ಕೊತೀನಿ. ಆಲ್ಮೋಸ್ಟ್ 80% ಏನೋ ಬೇಯೋ ಥರ ಇದೆ, ಬೆಂದಿದೆ. ಸೊ ಈ ಟೈಮಲ್ಲಿ ನಾನು ಶುಗರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನೀವೇನು ಕುಕ್ಕರ್ ಯೂಸ್ ಮಾಡಿದ್ರೆ ಬೇಗನೆ ಕುಕ್ಕರಲ್ಲಿ ಬೇಗನೆ ಆಗುತ್ತೆ, ಇನ್ನೂ ಬೇಗ ಆಗುತ್ತೆ, ಟೇಸ್ಟ್ ಬೇರೆ ಇರುತ್ತೆ. ಮೇಯ್ನ್ ಪಾಯಿಂಟಿಗೆ ಬಂದ್ವಿ ಇವಾಗ, ಮೇಯ್ನ್ ಟೈಮ್ಗೆ ಏನಪ್ಪ ಅಂದರೆ ಹಾಲು ಪಾಯಸಕ್ಕೆ ನಾನು ಅರಿಶಿನ ಎಲೆನ ಯೂಸ್ ಮಾಡ್ತೀನಿ. ಅರಿಶಿನದ ಉಪಯೋಗ ಏನೇನೆಲ್ಲ ಅಂತ ನಿಮ್ಗೆ ಆಲ್ರೆಡಿ ಎಲ್ರಿಗೂ ತಿಳಿದೇ ಇರುತ್ತೆ. ಸೊ ಅದೇ ರೀತಿ ಟೇಸ್ಟು ಅಷ್ಟೇ. ನೀವು ಅರಿಶಿನ ಯೂಸ್ ಮಾಡಿಲ್ಲ ಅಂದರೆ, ಅರಿಶಿನದ ಎಲೆನೇ ಯೂಸ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಟೈಮಲ್ಲಿ ಪಾಯಸಕ್ಕೆ ನೀವು ಯೂಸ್ ಮಾಡಿ. ಅದ್ರ ಸ್ಮೆಲ್ ಆಗಿರ್ಬೋದು, ಅದ್ರ ಟೇಸ್ಟೇ ಚೇಂಜ್ ಆಗುತ್ತೆ. ಸ್ವಲ್ಪ ಕುದೀತಾ ಕುದೀತಾ ಲಾಸ್ಟ್ ಫೈನಲ್ ಎಂಡಿಗೆ ಬಂದಾಗ ಸೊ ಸ್ಮೆಲ್ಲು ಆಲದ ಪಾಯಸ ಟೇಸ್ಟೇ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಟ್ರೈ ಮಾಡಿ, ಮಿಸ್ ಮಾಡದೆ ಟ್ರೈ ಮಾಡಿ ಇದನ್ನು. ಸೊ ಇನ್ನೇನು ಆಲ್ಮೋಸ್ಟ್ ಬೆಂದಿದೆ, ಆಲ್ಮೋಸ್ಟ್ ಪಾಯಸ ರೆಡಿಯಾಗಿದೆ, ಆಲ್ರೆಡಿ ನೋಡ್ತಾ ಇದ್ದೀರಾ.
ಏನು 5-10% ಅಷ್ಟೇ ಬೇಯಬೇಕಾಗಿರೋದು. ಸೊ ಆಲ್ಮೋಸ್ಟ್ ಪಾಯಸ is ready ಆಯಿತು. ಟೇಸ್ಟ್ ಸ್ಮೆಲ್ ನನಗೆ ಅದು ಅರಿಶಿನ ಸ್ಮೆಲ್ ಬರ್ತಾಯಿದೆ. ಎಲ್ಲ ಕಡೆ ಆಲ್ಮೋಸ್ಟ್ 90% ಅನಿಸುತ್ತೆ ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಈ ಪಾಯಸ ಮಾಡಬೇಕಾದ್ರೆ ನಾವು ಅರಿಶಿನ ಎಲೆ ಬಳಸೇ ಬಳಸ್ತಾರೆ. ಸೊ ಇವಾಗ ನಾವು ಡ್ರೈ ಫ್ರೂಟ್ಸ್ನ ಹಾಕೋ ಟೈಮು. ಡ್ರೈ ಫ್ರೂಟ್ಸ್ ಅಂದರೆ ಪಾಯಸಕ್ಕೆ ಟೇಸ್ಟೇ ಇರೋಲ್ಲ, ಕಳೆನೂ ಸಹ ಇರೋಲ್ಲ. ಸೊ ನಾನು ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ತುಪ್ಪಕ್ಕೆ ನಾನು ಮತ್ತು ದ್ರಾಕ್ಷಿ ಮತ್ತು ಬಾದಾಮ್ ಅಂತ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಗೋಡಂಬಿನೂ ಆ್ಯಡ್ ಮಾಡ್ಬೋದು. ಗೋಲ್ಡ್ ಕಲರ್ ಬರೋವರೆಗೂ ನೀವು ಅದನ್ನು ಫ್ರೈ ಮಾಡಿಕೊಂಡು ಪಾಯಸಕ್ಕೆ ಹಾಕಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು, ಸ್ಮೆಲ್ಲು, ಅರಿಶಿನ ಸ್ಮೆಲ್, ಅರಿಶಿಣದ ಎಲೆ ಸ್ಮೆಲ್ಲು, ಮತ್ತು ಈ ತುಪ್ಪದ ಸ್ಮೆಲ್ಲು, ಹಾಲಿನ ಸ್ಮೆಲ್ಲು, ಆ ಸ್ವೀಟ್ ಸ್ಮೆಲ್ಲು ಆಗಿರ್ಬೋದು, ಸಖತ್ತಾಗಿರುವಂತಹ ಟೇಸ್ಟಿಯಾಗಿರುವಂತಹ ಹಾಲದ ಪಾಯಸ ರೆಡಿಯಾಗಿರುತ್ತೆ. ಸೊ ಗೋಲ್ಡ್ ಕಲರ್ ಬರೋವರೆಗೂ ತುಂಬ ಬಿಸಿ ಮಾಡ್ಕೊಬೇಡಿ. ಸೊ ಅದು ಫುಲ್ ಸೀದೋಗೋ ಚಾನ್ಸಸ್ ಇದೆ. ನಂದು ಆಲ್ಮೋಸ್ಟ್ ತುಂಬ ಬಿಸಿಯಾಗಿರೋದ್ರಿಂದ ಎಲ್ಲ ಸೀದೋಗೋ ಚಾನ್ಸಸ್ ತುಂಬ ಇದೆ ನೋಡಿ. ಆಲ್ರೆಡಿ ನಾನು ಹಾಕಿ ಸೀದೋಗ್ತಿದೆ.
ತಕ್ಷಣ
ಸೊ ಇನ್ನೇನು ಇದನ್ನು ತೊಗೊಂಡು ಪಾಯಸಕ್ಕೆ ಹಾಕಿದ್ರೆ ಸೊ ಸ್ವೀಟಾಗಿರೋ ಟೇಸ್ಟಿಯಾಗಿರುವಂತಹ ಹಾಲದ ಪಾಯಸ ಸವಿಯಲು ಸಿದ್ಧ. ಸೂಪರಾಗಿ ಸ್ಮೆಲ್ ಬರ್ತಾಯಿದೆ.
ನೀವು ಸಹ ಈ ಅರಿಶಿನ ಎಲೆ ಬಳಸಿ ಟೇಸ್ಟ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.